ಈಗ ಹೋಮ್ ಮಿನಿಸ್ಟರ್ ಪರಮೇಶ್ವರ್ ಅವರಿಂದ ಹಿಡಿದು ಸ್ಟೇಜ್ ಮೇಲೇ
ಆ ಕಡೆ ಎಲ್ಲಂದ್ರ ಸರಿ, ಆ ಕಡೆ
ಸ್ವಲ್ಪ
ಏನು ಶಾಸಕರಿಗೆ ಕೊಡ್ಲಿಕ್ಕೆ ದುಡ್ಡಿಲ್ಲ ಅನ್ನುವಂಥ ಬಹಿರಂಗವಾದಂಥ ಹೇಳಿಕೆಗಳನ್ನು ಕೊಡುವಂಥ ಪರಿಸ್ಥಿತಿಗೆ ಬಂದಿದೆಯಲ್ಲ.
ಸರಿ, ಸರ್, ಆ ಕಡೆ.
ಸತ್ಯ ಹೇಳಿದಾರಪ್ಪ.
ಕ್ಯಾಮ್ರಾ.
ಎಷ್ಟು ದಿವ್ಸ ಎಷ್ಟು ದಿವ್ಸ ಅಂತ ಸುಳ್ಳನ್ನು ಹೇಳಿ ಮರೆಮಾಚಕ್ಕೆ ಸಾಧ್ಯ?
ಸಿ ಲೋಗೋ ಸೀದಾ ಇಡ್ರಿ, ಲೋಗೋ ಸೀದಾ ಇಡ್ರಿ.
ನಾಗರಾಜ್,
ಸತ್ಯ ಒಂದಿಲ್ಲ ಒಂದು ದಿವಸ ಹೊರಗೆ ಬರಬೇಕು, ಯಾವುದಾದ್ರೂ ರೂಪದಲ್ಲಿ ಬರ್ತದೆ.
ಫುಲ್ ಫ್ರೇಮೇ ಬರ್ತದೆ.
ಮತ್ತು ಪರಮೇಶ್ವರರ ಬಾಯಲ್ಲಿ, ಪರಮೇಶ್ವರನ ಬಾಯಲ್ಲಿ ಬಂದಾಗ ಅದು ಶಿವನ ಬಾಯಲ್ಲಿ ಬಂದಂಗೆ, ಅದು ಸತ್ಯನೇ.
ಸರ್, ಈಗ ಆ, ಹಿಂದೆ ನಿಮ್ಮ ಸರ್ಕಾರಗಳಿದ್ದಾಗ ಇವರು ಶ್ವೇತಪತ್ರ ಹೊರಡಿಸಿ ಅಂತ ಡಿಮಾಂಡ್ ಮಾಡೋರು. ಆ ರೀತಿಯ ಆರ್ಥಿಕ ಸ್ಥಿತಿಗತಿಗಳ ಬಗ್ಗೆ ಶ್ವೇತಪತ್ರ ಹೊರಡಿಸಬೇಕು ಅನ್ನುವಂಥ ಆ, ಬೇಡಿಕೆ ಏನಾದರೂ ಬಿಜೆಪಿ ಇಡುತ್ತಾ ವಿಪಕ್ಷದವರು?
ಇವ್ರ ಹತ್ರ ಶ್ವೇತ ಪೇಪರ್ ಇಲ್ಲ, ಬ್ಲ್ಯಾಕ್ ಪೇಪರ್ ಇದೆ.
ಹ್ಮ್.
ಆರ್ಥಿಕವಾಗಿ ಸಂಪೂರ್ಣವಾಗಿ ದಿವಾಳಿ ಆಗಿದೆ, ಬ್ಲ್ಯಾಕ್ ಆಗಿದೆ. ಅದು ಜನ ದಿನ ನಿತ್ಯ ಜನ ಅನುಭವಿಸ್ತಾ ಇದ್ದಾರೆ. ಇದಕ್ಕಿಂತ ದೊಡ್ಡ ಶ್ವೇತ ಪೇಪರ್ ಬೇಕಾ? ಎಲ್ಲ ರೇಟ್ಗಳು ಹೆಚ್ಚಾಗಿದೆ, ಎಲ್ಲ ಟ್ಯಾಕ್ಸ್ಗಳು ಹೆಚ್ಚಾಗಿದೆ, ದಿನನಿತ್ಯ ಅನುಭವಿಸ್ತಾ ಇದ್ದಾರೆ. ಪ್ರತಿಯೊಂದು ಕುಟುಂಬ ಒಂದು ವರ್ಷಕ್ಕೆ ಐವತ್ತು ಸಾವಿರ ರೂಪಾಯಿ ಹೆಚ್ಚಿಗೆ ಹೆಚ್ಚಿಗೆ ಹೊರೆಯನ್ನು ಹೊರಿತಾ ಇದೆ. ಮತ್ತು ಪ್ರತಿಯೊಂದು ಕುಟುಂಬಕ್ಕೆ ಮೇಲೆ ಇವಾಗ ಒಂದು ಲಕ್ಷ ರೂಪಾಯಿ ಸಾಲವನ್ನು ಅಡಿಷ್ನಲ್ ಆಗಿ, ಈಗ ಹಿಂದಿನ ಸಾಲಕ್ಕಿಂತ ಅಡಿಷ್ನಲ್ ಆಗಿ ಒಂದು ಒಂದು ಲಕ್ಷ ಪ್ರತಿಯೊಂದು ವ್ಯಕ್ತಿಯ ಮೇಲೆ ಮಾಡಿದ್ದಾರೆ.
ಲೋಗೋ ಸೀದಾ ಇಡ್ರಿ, ಲೋಗೋ ಸೀದಾ ಇಡ್ರಿ. ಮಿನ್ಸತಿ ಲೋಗೋ ಮಿನ್ಸತಿ.
ಇದಕ್ಕಿಂತ ದೊಡ್ಡ ಶ್ವೇತಪತ್ರ ಬೇಕಾ ನಿಮಗೆ?
ಹಾಂ.
ಈ ವಸತಿ ಹಗರಣದ ದೆಹಲಿಗೆ ಕರೆಸ್ಕೊಂಡು ಏನು ಹೇಳಿ?
ಇಲ್ಲ, ಗೊತ್ತಿಲ್ಲ. ಆದರೆ ವಸತಿ ಹಗರಣ ಎಲ್ಲ ಸಾಮಾನ್ಯವಾಗಿದೆ. ಬಿ ಆರ್ ಪಾಟೀಲ್ರು ಹೇಳಿದ್ದಾರೆ. ನನಗೆ ಗೊತ್ತಿಲ್ಲ ಬಿ ಆರ್ ಪಾಟೀಲ್ರು ಈಗೇನು ಹೇಳ್ತಾರೆ ನೋಡಬೇಕು. ಯಾಕಂದರೆ ಲಾಸ್ಟ್ ಟೈಮ್ ಹೇಳಿದರು, ಆಮೇಲೆ ಸುಮ್ಮನಾಗ್ಬಿಟ್ರು. ಈಗ ಮತ್ತೆ ಕರೆಸಿದ್ದಾರೆ, ಮತ್ತೆ ಸುಮ್ಮನೆ ಆಗ್ತಾರಾ? ಯೋಜನೆ ಆಯೋಗದ ಅಧ್ಯಕ್ಷ ಉಪಾಧ್ಯಕ್ಷರಾದರು, ಮತ್ತು ಈಗ ಏನಾದ್ರು ಕ್ಯಾಬಿನೆಟ್ ಎಕ್ಸ್ಪಾನ್ಷನಲ್ಲಿ ಅವಕಾಶ ಕೊಡ್ತಾರೆ ನೋಡೋಣ.
ಸರ್, ಈಗ ವಿಜಯೇಂದ್ರ ಅವರು ಮತ್ತೆ ಆರ್ ಅಶೋಕ್ ಅವರು ದೆಹಲಿಗೆ ಹೋಗಿದ್ರು ಸರ್. ವಾಪಸ್ ಬರುವಾಗ ವಿಜಯೇಂದ್ರ ಅವರು ಮಾತ್ರ ಬಂದಿದ್ದಾರೆ. ಎಲ್ಲೋ ಒಂದ್ ಕಡೆ ಬಂದ್
ಅದೇ ರೀ, ಅವ್ರು ಅವ್ರವ್ರ ಕೆಲಸಕ್ಕೆ ತಕ್ಕಾಗಿ ಹೋಗ್ತಾರೆ ಬರ್ತಾರೆ, ಅದಕ್ಕೆಲ್ಲ ನಾವು ರಿಯಾಕ್ಷನ್ ಮಾಡೋಕ್ಕಾಗತ್ತಾ?
ಸರ್, ಈ ಸರ್ ಸರ್.
ರಾಜ್ಯಾಧ್ಯಕ್ಷರ ಬದಲಾವಣೆ.